ಇವತ್ತು ನಾನು ನೂರ ಒಂದು ಎಲೆ ಹಾಕಿ ಕೋಣಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel and this is Sowmya vlogs. And ಇನ್ನು ಶ್ರಾವಣ ಶುರು ಆಯಿತು. ಸೊ ನಮ್ಮನೇಲಿ ವರ್ಷ ವರ್ಷ ಕೂಡ ನಾವು ಶ್ರಾವಣದಲ್ಲಿ ಆ, ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹೂ ಜೊತೆ ಕೋಣಿಸಿ ಕೊಡುವಂಥದ್ದಿದೆ. ಸೊ ಹಾಗಾಗಿ ಈ ವರ್ಷನೂ ಕೋಣಿಸಿ ಕೊಡೋಣ ಅಂತೇಳಿ ಈಗ ಕೋಣಿಸ್ತಿದ್ದೆ ನಾನು. ಸೊ ಈ ವರ್ಷ ಮೊದಲನೇ ವಾರದ್ದು ಪೂಜೆ ನಾಳೆ. ಸೊ ಇವತ್ತು ಫ್ರೈಡೆ, ನಾಳೆ ಸ್ಯಾಟರ್ಡೆ. ಸೊ ನಾಳೆ ಬೆಳಗ್ಗೆನೆ ಆರು ಗಂಟೆಗೆ ಹೋಗಿ ಕೊಡುವಂಥದ್ದಿದೆ. ಸೊ ಹಾಗಾಗಿ ಇವತ್ತು ಸಂಜೆನೆ ನಾವು ಕೋಣಿಸಿಟ್ಕೋಬೇಕು. ಅದು ಏನ್ ಕೋಣ್ಸೋದು, ಏನ್ ಕತೆ ಅನ್ನೋದು ನಾನು ಬರ್ ಮುಂದೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಫಸ್ಟು ವೀಳ್ಯದೆಲೆನ ನಾವ್ ಏನ್ ಮಾಡ್ಬೇಕು ಅಂದ್ರೆ ಕ್ಲೀನಾಗಿ ತೊಳ್ಕೊಬೇಕು. ಹೂ ಬಳಸಿದ್ರೆ ಒಂದು ರೋಸು. ಸೊ ನಾವು ಏನೇ ಹೂ ಆಗಿರ್ಬೋದು, ಎಲೆ ಆಗಿರ್ಬೋದು, ಏನೇ ಬಳಸೋದಾದ್ರೂ ತೊಳೆದಿರ್ಬೇಕು. ಸೊ ನಾವೀಗ ಎಲೆನ ತೊಳೆದಿಟ್ಕೊಂಡಿದೀವಲ್ವಾ, ಎರಡೆರಡು ಜೋಡಿಯಾಗಿ ಇಪ್ಪತ್ತೈದು ಜೋಡಿ ಇಟ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಾನು ಎರಡೆರಡು ಎಲೆ ನೋಡಿ, ಒಂದು ಎರಡು, ಒಂದು ಸಣ್ಣ ಎಲೆನಿಂದ ಹಾಕೋಣ, ದೊಡ್ಡ ಎಲೆನ ಮುಂದೆ ಇಟ್ಟು ಎರಡು ಎರಡು ಎಲೆ ನಾನು ಈ ರೀತಿಯಾಗಿ ಇಟ್ಕೊತಾ ಇದ್ದೀನಿ. ಸೊ ನಾನೀಗ ಸೂಜಿ ತಗೊಂಡಿದ್ದೀನಿ. ನಾರ್ಮಲ್ ದಾರಕ್ಕೇನೆ ಹೂ ಹೂ ಕಟ್ತೀವಲ್ವ ದಾರ, ಅದೇ ದಾರದಲ್ಲೇ ಕೋಣ್ಸೋದು. ಸೊ ಫಸ್ಟೇ ನಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ನಾವು ಹಾಕೊಂಡ್ಬಿಡೋಣ. ಯಾಕಂದ್ರೆ ಸೆಂಟ್ರ್ ಸೆಂಟ್ರಲ್ಲಿ ನಾವು ದಾರ ಹಾಕೊಬೇಕು ಅಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಕಟ್ಟಕ್ಕೆ. ಆಬ್ವಿಯಸ್ಲಿ ಅಷ್ಟು ಉದ್ದ ನೂರ ಒಂದು ಎಲೆ ಹಾಕ್ಬೇಕು ಅಂತ ಅಷ್ಟು ಉದ್ದ ಹಾಕೊಂಡ್ರೆ ಸಿಕ್ಕಾಗ್ಬಿಡುತ್ತೆ. ನಾನೇನ್ ಮಾಡ್ತೀನಿ, ಒಂದು ಐವತ್ತು ಎಲೆ ಆಗೋಷ್ಟು ಫಸ್ಟ್ ದಾರನ ಪೋಣಿಸ್ಕೊಂಡಿರ್ತೀನಿ. ಸೊ ಡಬಲ್ ಲೇಯರ್ ಅಲ್ಲಿ ಹಾಕೊಂಡಿರ್ತೀನಿ ಈ ದಾರನ. ನಾನು ಒಂದ್ ಸ್ವಲ್ಪ ಉದ್ದ ದಾರನ ಬಿಡ್ತಾ ಇದ್ದೀನಿ, ಯಾಕಂದ್ರೆ ದೇವ್ರಿಗೆ ಹಾಕ್ಬೇಕಾದ್ರೆ ಹಿಂದೆ ಏನಕ್ಕಾದ್ರೂ ಕಟ್ಟಕ್ ಬೇಕಲ್ವಾ. ಈಗ ಎಲೆ ಹಾರ ಹಾಕುವಾಗ ಹಿಂದೆ ಕಟ್ಟಕ್ಕೆ ದಾರ ಬೇಕು. ಅದಕ್ಕಾಗಿ ನಾನು ಒಂದಷ್ಟು ಉದ್ದ ದಾರನ ಬಿಟ್ಟು ಅಲ್ಲಿ ಕಡ್ಡಿನ ಕಟ್ತಾ ಇದ್ದೀನಿ ನಾನು. ಯಾಕಂದ್ರೆ ಎಲೆ ಪೋಣಿಸಿದಾಗ ದಾರ ಹೊರಗ್ ಬರಬಾರ್ದು ಅಂತೇಳಿ ಕಡ್ಡಿನ ಕಟ್ಕೋತಿದ್ದೀನಿ ಎಡ್ಜಲ್ಲಿ. ಸೊ ಈಗ ನಾನಿವಾಗ ಒಂದು ಐವತ್ತು ಎಲೆಗಾಗಷ್ಟು ಐವತ್ತು ಎಲೆಗಾಗಷ್ಟು ದಾರನ ಹಾಕೊಂಡಿದ್ದೀನಿ. ಸೊ ಈಗ ಹೇಗೆ ಕಾಣಿಸೋದು ಅಂತ ನೋಡೋಣ.
ಸೊ ಈಗ ಎರಡು ಎಲೆ ಜೋಡಿ ಎಲೆ ಎರಡು ಎರಡು ಎಲೆ ಇದೆಯಲ್ವಾ, ಅದು ತಗೊಂತೀನಿ. ಮತ್ತೆ ಇನ್ನು ಎರಡು ಎಲೆ ತಗೊಂಡು ನಾನು ಏನ್ ಮಾಡ್ತೀನಿ, ಇದ್ರ ಮೇಲೆ ಪ್ಲೇಸ್ ಮಾಡ್ಬೋದು ಅಥವಾ ಕೆಳಗಡೆ ಕೂಡ ಪ್ಲೇಸ್ ಮಾಡ್ಬೋದು. ನಾನು ಕೆಳಗಡೆನೆ ಪ್ಲೇಸ್ ಮಾಡ್ತೀನಿ. ಸೊ ಇವಾಗ ಇಲ್ಲಿ ಹಿಂದೆ ಎರಡು ನೋಡಿ, ಹಿಂದೆ ನೋಡಿದ್ರೆ ಇಲ್ಲಿ ಹಿಂದೆ ಇದೆಯಲ್ಲ, ಈ ರೀತಿಯಾಗಿ ಪ್ಲೇಸ್ ಮಾಡ್ಕೊಬೇಕು. ಈ ರೀತಿ ಪ್ಲೇಸ್ ಮಾಡ್ಕೊಂಡು ಇಲ್ಲಿ ಹಿಂದೆ ಏನ್ ನಾವು ಎರಡು ಜೋಡಿಯಾಗಿ ಇಟ್ಕೊಂಡಿರ್ತೀವಿ, ಎರಡಕ್ಕೂ ಜೋಡಿಯಾಗಿ ನಾವು ಸೂಜಿನ ತಗೋಬೇಕು. ಸೊ ಈಗ ನೋಡಿ, ದಾರ ಹೊರಗಡೆ ಬರ್ದಿರೋ ರೀತಿ ಇದು ಕಡ್ಡಿ ತಡೆದಿದೆ, ಕಾಣ್ತಿದ್ಯಾ? ಇದು ಕಡ್ಡಿ ತಡೆದಿದೆ. ಸೊ ಈಗ ನಾವೇನ್ ಮಾಡೋಣ ಅಂದ್ರೆ, ಫಸ್ಟ್ ನಾನು ಶಾಮಂತಿಗೆನ ಹಾಕೋತೀನಿ. ಇದನ್ನ ನಾವೇನ್ ಮಾಡ್ಬೇಕು ಅಂತಂದ್ರೆ, ಸೂಜಿಯಲ್ಲಿ ಇದು ಈ ಕಡೆ ಒಂದ್ ಸೈಡ್ಗೆ ನಾವು ಚುಚ್ಕೋಬೇಕು. ಇದನ್ನ ಪೋಣಿಸ್ಕೊಂಡು ಪೋಣಿಸ್ಕೊಂಡು ಪುನಃ ಮೇಲೆಯಿಂದ ಹೂವಿಂದಾನೆ ಪುನಃ ಕೆಳಗಡೆಗೆ ಚುಚ್ಚಬೇಕು. ನೋಡಿ, ಈ ರೀತಿಯಾಗಿ ಚುಚ್ಕೊಂಡು ಎಲೆ ಸಮೇತ ಚುಚ್ಕೊಂಡು ದಾರನ ತೆಕ್ಕೋಬೇಕು. ಇಲ್ಲಿ ಮೇಲೆ ಒಂದು ಕಡ್ಡಿ ಇರಂಗಿದ್ರೆ ಇಡ್ಬೋದು, ಇಲ್ಲಾಂದ್ರೆ ಏನು ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿಯಾಗಿ ಪೋಣಿಸ್ಕೊಂಡಿದೀವಲ್ವಾ. ಮತ್ತೆ ಇನ್ನೆರಡು ಇನ್ನು ಎರಡು ಎಲೆ ಜೋಡಿ ಇಟ್ಕೊಂಡಿರ್ತೀವಿ. ಸೇ ಹಾಗೆ ಇದೇ ಸೇಮ್ ಪ್ರೋಸೆಸ್. ನೋಡಿದ್ವಿ ಅಲ್ವಾ? ಸೊ ಇದೇ ರೀತಿನೇ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ನಾವ್ ಎಷ್ಟು ಹಾಕ್ತಿರೋ ಸೊ ಅಷ್ಟು. ಸೊ ನಾನು ಇವತ್ತು ನೂರ ಒಂದ್ ಎಲೆನ ಪೋಣಿಸ್ತೀನಿ. ಅಲ್ವಾ? ಸೊ ಇದೇ ರೀತಿ ಈಗ ನಾನು ಐವತ್ತು ಎಲೆ ಕಂಪ್ಲೀಟ್ ಆಯಿತು. ಸೊ ಇದೇ ಪ್ರೋಸೆಸ್ ಎಲ್ಲ, ಆ ಎರಡೆರಡು ಎಲೆ ಜೋಡಿ ಇಟ್ಕೋಬೇಕು. ಆನಂತರ ಎಲೆ ಕೆಳಗಡೆ ಎಲೆ ಹಾಕಿ ಕೋಣಿಸ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಕೋಣಿಸ್ಬೇಕಾದ್ರೆ ಫೋಲ್ಡ್ ಮಾಡಿ ಇಟ್ಕೊಬೇಕು, ಆವಾಗಲೇ ನಮ್ಗೆ ಈಸಿ ಆಗೋದು. ಸೊ ಇವಾಗ ಇದು ಈಗ ಐವತ್ತು ಎಲೆ ಕಂಪ್ಲೀಟ್ ಆಗಿದೆ. ಆ ಇದು ಇನ್ನು ನೂರ ಒಂದ್ ಎಲೆ ಕೋಣಿಸೋದ್ರಿಂದ ಇನ್ನೂ ಐವತ್ತೊಂದ್ ಎಲೆ ನಾನು ಇದ್ರಿಗೆ ಪೋಣಿಸ್ಬೇಕು. ಸೊ ಇದನ್ನ ಐವತ್ತು ಎಲೆ ಫೋಲ್ಡ್ ಮಾಡ್ಬಿಡ್ತೀನಿ. ಇದು ನೋಡಿ, ಈಗ ದಾರ ನಾನು ಆವಾಗಲೇ ಹಾಕೊಂಡಿದ್ನಲ್ಲ, ಅದು ಈಗ ಎಂಡ್ ಆಗ್ತಾ ಬರ್ತಾ ಇದೆ. ಇವಾಗ ಒಂದ್ ಚೂರ್ ದಾರ ಇದೆ. ಮತ್ತೆ ಇದಕ್ಕೆ ದಾರ ಹೇಗೆ ಆಡ್ ಮಾಡ್ತೀನಿ ಅಂತ ನೋಡಿಸ್ತೀನಿ ನಿಮಗೆ. ನೋಡಿ, ಇದು ಎಷ್ಟಿದೆ ದಾರ, ಅದಕ್ಕೆ ನಾನು ಹೂವು ಹಾಕ್ಬಿಡ್ತೀನಿ. ಈಗ ಕಷ್ಟ ಆಗುತ್ತೆ ಸ್ವಲ್ಪ.
ನೋಡಿ, ಈ ರೀತಿಯಾಗಿ ಕೆಳಗಡೆ ತೆಕ್ಕೊಂಡು ಇದನ್ನ ದಾರಾನ ಕಟ್ ಮಾಡ್ತೀನಿ. ಹೆಜ್ಜೆಗೆ ಸೂಜಿ ಎಲ್ಲಿದೆ ಆ ಹೆಜ್ಜೆ ಕಟ್ ಮಾಡ್ಕೋಬೇಕು. ಮತ್ತೆ ಇವಾಗ ನಮಗೆ ದಾರ ಎಷ್ಟು ಬೇಕೋ ನೋಡಿ, ದಾರಾನ ನಾನೀಗ ಅಳತೆ ಮಾಡ್ಕೊಂಡು ತಗೊಂಡಿದ್ದೀನಿ. ಮತ್ತೆ ಇನ್ನೊಂದು ಐವತ್ತು ಎಲೆಗಾಗುವಷ್ಟು ನಾರ್ಮಲ್ ಗಂಟು ಹಾಕ್ಕೊಳ್ಳಿ. ಮತ್ತು ನಾವು ಎಡ್ಜಸ್ನ ಕಟ್ ಮಾಡಲೇಬೇಕು. ಸೊ ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ದಾರ ಇದ್ರು it's okay, but ಟೈಟ್ಗೆ ಹಾಕ್ಕೊಳ್ಳಿ, ಬಿಚ್ಚೋಗ್ಬಿಟ್ರೆ ಕಷ್ಟ, ಆಮೇಲೆ ಎರಡು ಭಾಗ ಆಗ್ಬಿಡುತ್ತೆ. ಈಗ ಇದನ್ನು ಏನು ಎಕ್ಸ್ಟ್ರಾ ದಾರ ಇದೆ ಅದನ್ನು ಕಟ್ ಮಾಡ್ಕೋತೀನಿ. ಒಂದ್ಸರಿ ನಾವು ಕೋ ಎಲೆನ ಮತ್ತೆ ಕೋಣ್ಸೋದಕ್ಕಿಂತ ಮುಂಚೆ ಈ ರೀತಿ ಎಳೆದು ನೋಡಬೇಕು ಟೈಟಾಗಿ, ಸ್ವಲ್ಪ ಕರೆಕ್ಟಾಗಿದೆ ಅಂತ ಅಂದಾಗ ಕೋಣ್ಸೋಣ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಆ್ಯಂಡ್ ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ. ಸುಮ್ಮನೆ ವಿಡಿಯೋ ನೋಡಿ ಹಂಗೆ ಸ್ವೈಪ್ ಮಾಡಿಬಿಡ್ಬೇಡಿ.
ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ಮಹಾವೀರ ವಿಕ್ರಮ ಬಜರಂಗಿ ಕುವರ
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching. ಇನ್ನೊಂದು ವ್ಲಾಗಲ್ಲಿ ಭೇಟಿಯಾಗೋಣ. ಸೊ ಈ ವ್ಲಾಗ್ ಇಷ್ಟೇ. Thank you so much. Bye.